ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಕಮಹಾದೇವಿ ಅಂಗಡಿ. ಕರುನಾಡ ಅಣತೆಯವರು ಆಯೋಜಿಸಿರುವ ಕವಿ ಸಂಕಲನ ಬಗ್ಗೆ ಕವನಗಳು. ನನ್ನ ಶೀರ್ಷಿಕೆ ಸಿದ್ಧಗಂಗಾ ಅಜ್ಜವರ ಬಗ್ಗೆ. ಯೋಗಿ ನೀನು ಶ್ರೀ ಸಿದ್ಧಗಂಗಾ, ಯೋಗಿ ನೀನು ಶ್ರೀ ಸಿದ್ಧಗಂಗಾ, ಜ್ಯೋತಿ ನೀನು ಶ್ರೀ ಸಿದ್ಧಗಂಗಾ, ಜ್ಯೋತಿ ನೀನು ಶ್ರೀ ಸಿದ್ಧಗಂಗಾ. ಮಗುವಂತೆ ನೀ ಕಾಣುವೆ ಗುರುವೇ, ತಾಯಿಯಂತೆ ನೀ ಕಾಣುವೆ ಗುರುವೇ. ಮಗುವಂತೆ ನೀ ಕಾಣುವೆ ಗುರುವೇ, ತಾಯಿಯಂತೆ ನೀ ಕಾಣುವೆ ಗುರುವೇ. ತಾಯಿಯಲ್ಲಿ ದೇವರನೇ, ಮಗುವಲ್ಲಿ ದೇವರನೇ, ಜ್ಯೋತಿ ನೀನು ಶ್ರೀ ಸಿದ್ಧಗಂಗಾ. ತಂದೆಯಂತೆ ನೀ ಕಾಣುವೆ ಗುರುವೇ, ತಂದೆಯಂತೆ ನೀ ಕಾಣುವೆ ಗುರುವೇ, ಬಂಧುವಂತೆ ನೀ ಕಾಣುವೆ ಗುರುವೇ, ಬಂಧುವಂತೆ ನೀ ಕಾಣುವೆ ಗುರುವೇ, ಬಳಗದಂತೆ ನೀ ಕಾಣುವೆ ಗುರುವೇ, ಬಳಗದಂತೆ ನೀ ಕಾಣುವೆ ಗುರುವೇ. ಜ್ಯೋತಿ ನೀನು ಶ್ರೀ ಸಿದ್ಧಗಂಗಾ. ವಿಭೂತಿ ಧರಿಸಿರುವೆ, ಲಿಂಗವ ಕೈಯಲ್ಲಿ ಹಿಡಿದಿರುವೆ. ವಿಭೂತಿ ಧರಿಸಿರುವೆ, ಲಿಂಗವ ಕೈಯಲ್ಲಿ ಹಿಡಿದಿರುವೆ. ಗುಹ್ಯದ ಗಂಗೆಯೇ ನೀನು ಯೋಗಿಗೆ ಕಾಣುವೆ, ಗುಹ್ಯದ ಗಂಗೆಯೇ ನೀನು ಯೋಗಿಗೆ ಕಾಣುವೆ. ಜ್ಯೋತಿ ನೀನು ಶ್ರೀ ಸಿದ್ಧಗಂಗಾ, ಜ್ಯೋತಿ ನೀನು ಶ್ರೀ ಸಿದ್ಧಗಂಗಾ.